ನಿಜಕ್ಕೂ ಇದು ಸಂಭ್ರಮದ ಒಂದು ಉತ್ಸವದ ಆಚರಣೆಯ ಸಂದರ್ಭನೋ, ನಮಗೆ ಆತ್ಮಾವಲೋಕನ ಮಾಡಬೇಕಾದಂಥ ಸಂದರ್ಭವೋ? ಇದು ಆತ್ಮಾವಲೋಕನ ಮಾಡ್ಕೊಳ್ಬೇಕಾದ್ದು. ನಾವು ಕೆಲಸವನ್ನು ಇನ್ನೂ ಪೂರ್ತಿಗೊಳಿಸಿಲ್ವಲ್ಲ ಅಂಥೇಳಿ. ಆದರೆ ಆತ್ಮನಿಂದೇನು ಮಾಡ್ಕೊಳ್ಬಾರ್ದು. ಸಂಘಟನೆಯ ಜಾಲವನ್ನು ಹಬ್ಬಿಸೋದು, ಸ್ವಯಂ ಸೇವಕರ ಸಂಖ್ಯೆಯನ್ನು ಹೆಚ್ಚಿಸೋದು, ಸಂಘದ ವಿಚಾರ ಮತ್ತು ಆಚರಣೆಯ ಪ್ರಭಾವವನ್ನು ಸಮಾಜದ ಅಂಚಿನವರೆಗೆ ತೆಗೆದುಕೊಂಡು ಹೋಗುವಂಥದ್ದು. ವಿದೇಶಿಯರ ಕಾರಣಕ್ಕಾಗಿ ನಾವೇನೋ ನಮ್ಮ ಸಮಾಜ ಹೀಗಾಯಿತು ಅನ್ನೋದನ್ನು ಅವ್ರು ಎಂದೂ ಒಪ್ಪಲಿಲ್ಲ. ನಮ್ಮ ಕೊರತೆ ಇತ್ತು, ನಮ್ಮ ದೋಷ ಇತ್ತು ಅನ್ನೋ ಕಾರಣಕ್ಕಾಗಿ ವಿದೇಶಿಯರು ಇಲ್ಲಿ ಬಂದರು. ನಮ್ಮ ದೇಶದಲ್ಲಿ ಸ್ವತಂತ್ರ ಬಂದ ನಂತರ ರಾಜಕೀಯದ ಚಲನವಲನಗಳು ಸಮಾಜವನ್ನು ಒಗ್ಗೂಡಿಸೋದಕ್ಕಿಂತ ಅದನ್ನು ಒಡಕು ತರುವಂಥದ್ರಲ್ಲೇ ಹೆಚ್ಚು ಸಕ್ರಿಯವಾಗಿದ್ದು ದೌರ್ಭಾಗ್ಯ ನಮ್ಮ ದೇಶದ್ದು.
ಸಂಘ ನೂರನೇ ವರ್ಷವನ್ನು ಆಚರಿಸಬೇಕು ಅಂತ ಹೇಳಿ ಸ್ವತಃ ಸಂಸ್ಥಾಪಕರು ಇಚ್ಛಿಸಿರಲಿಲ್ಲ. ಬಹುಶಃ ವಿಶ್ವದಲ್ಲಿ ಇದು ಸಹಿತ ಸಂಘದ ಒಂದು ವೈ ವೈಶಿಷ್ಟ್ಯತೆಯೇ. ಯಾವುದೇ ಸಂಸ್ಥಾಪಕರು ತನ್ನ ಸಂಘಟನೆ ನೂರನೇ ವರ್ಷವನ್ನು ಐವತ್ತನೇ ವರ್ಷವನ್ನು ಆಚರಿಸೋದು ಬೇಡ, ಅದರ ಕೆಲಸ ಪೂರ್ಣಗೊಳ್ಳಬೇಕು ಅಂತ ಆಶಿಸ್ ಆಶಿಸಿದವರು. ಈಗ ಆದರೆ ಈಗ ನೂರನೇ ವರ್ಷ ಆಚರಿಸುವಂಥ ಸಂದರ್ಭದಲ್ಲಿ ಇದ್ದೀವಿ. ಇದನ್ನು ಸಂಘ ಹೇಗೆ ನೋಡುತ್ತೆ? ಇದನ್ನು ಸಂಭ್ರಮವಾಗಿ ನೋಡಬೇಕಾ, ಇಲ್ಲ ತನ್ನ ಕಾರ್ಯವನ್ನು ಅಷ್ಟು ವೇಗವಾಗಿ ಪೂರ್ಣಗೊಳಿಸುವುದಕ್ಕೆ ಸಾಧ್ಯ ಆಗಲಿಲ್ಲ ಅನ್ನೋ ರೀತಿಯಲ್ಲಿ ನೋಡಬೇಕು?
ನಿಜ, ಡಾಕ್ಟರ್ ಜಿ ಅವರು ಇದೇ ದೇಹದಲ್ಲಿ ಇದೇ ಕಣ್ಣಿನಲ್ಲೇ ನಾನು ಸಮಾಜ ಸಂಘಟಿಸೋದನ್ನು ನೋಡಬೇಕು ಅನ್ನುವಂಥ ಬಯಕೆಯನ್ನು ಇಟ್ಕೊಂಡಿದ್ದರು. ಮತ್ತು ಸಂಘ ತನ್ನ ಇಪ್ಪತ್ತೈದು ವರ್ಷ, ಐವತ್ತು ವರ್ಷ, ಎಪ್ಪತ್ತೈದು ವರ್ಷದ ಆಚರಣೆಯನ್ನು ಮಾಡಿಲ್ಲ. ನಾವು ನೂರು ವರ್ಷದ ಆಗ್ತಾ ಬಂದಂಗೆ ಈ ವಿಷಯ ಬಂದಾಗ ಸಂಘದಲ್ಲಿ ಸಂಘದ ಅನೇಕ ಹಿರಿಯರು ಇದನ್ನೇ ಹೇಳಿದ್ದು, ಸಂಘ ಇದನ್ನೆಲ್ಲ ಆಚರಣೆ ಮಾಡೋದಿಲ್ಲ, ಮಾಡಬಾರ್ದು ಅಂತ. ವರ್ತಮಾನದ ನಮ್ಮ ಪೂಜನೀಯ ಸರಸಂಘ ಚಾಲಕರು ಮೋಹನ್ ಭಾಗವತ್ ಅವರು ಕೂಡ ನಮ್ಮ ಒಂದು ಬೈಠಕ್ನಲ್ಲಿ ಅದನ್ನೇ ಹೇಳಿದರು. ನಿಜಕ್ಕೂ ಇದು ಸಂಭ್ರಮದ ಒಂದು ಉತ್ಸವದ ಆಚರಣೆಯ ಸಂದರ್ಭನೋ, ನಮಗೆ ಆತ್ಮಾವಲೋಕನ ಮಾಡಬೇಕಾದಂಥ ಸಂದರ್ಭವೋ? ಇದು ಆತ್ಮಾವಲೋಕನ ಮಾಡ್ಕೊಳ್ಬೇಕಾದ್ದು. ನಾವು ಕೆಲಸವನ್ನು ಇನ್ನೂ ಪೂರ್ತಿಗೊಳಿಸಿಲ್ವಲ್ಲ ಅಂಥೇಳಿ. ಆದರೆ ಆತ್ಮನಿಂದೇನು ಮಾಡ್ಕೊಳ್ಬಾರ್ದು. ಯಾಕೆಂದರೆ ಸಮಾಜದ ಪರಿಸ್ಥಿತಿನಲ್ಲಿ ಸಂಘದ ಸ್ವಯಂ ಸೇವಕರ ಒಂದು ತಪಸ್ಸು, ತ್ಯಾಗ, ಬಲಿದಾನದ ಕಾರಣಕ್ಕಾಗಿ, ಪರಿಶ್ರಮದ ಕಾರಣಕ್ಕಾಗಿ, ಸಮಾಜದ ಸಹಯೋಗದ ಕಾರಣಕ್ಕಾಗಿ ಸಂಘ ಇವತ್ತು ಸಮಾಜದಲ್ಲಿ ಒಂದು ಆತ್ಮವಿಶ್ವಾಸವನ್ನು, ಸಂಘಟನೆಯನ್ನು ಮಾಡಬಹುದು ಅನ್ನುವಂಥ ಒಂದು ಸಾರ್ಥಕತೆಯನ್ನು ಸಂಘ ಬೆಳೆಸಿದೆ. ಅದರಿಂದ ನಡೆದು ಬಂದ ಹಾದಿಯನ್ನು ನೋಡಿದಾಗ ಹೆಮ್ಮೆ ಇದೆ ಮತ್ತು ನಾವು ಮಾಡಬಹುದಾದಂಥ ಕೆಲಸವನ್ನು ಮಾಡಿದ್ದೀವಿ ಅಂತ ಅನಿಸುತ್ತೆ. ಆದರೆ ಪೂರ್ತಿ ಆಗಿಲ್ಲ ಅನ್ನುವಂಥ ಕೊರಗು ಮತ್ತು ಕೊರತೆ ಅದಿದೆ. ಆದ್ದರಿಂದ ಸಂಘ ಶತಾಬ್ದಿ ವರ್ಷವನ್ನು, ಶತಮಾನವನ್ನು ಆಚರಣೆ, ಸಂಭ್ರಮ, ಉತ್ಸವಗಳನ್ನು ಮಾಡುವಂಥ ಯೋಚನೆಯನ್ನು ಮಾಡಿಲ್ಲ ಈಗಲೂ ಕೂಡ.
ಎರಡು ಸಂಗತಿಯನ್ನು ಯೋಚನೆ ಮಾಡಿದೆ. ಒಂದು, ನಾವು ನಮ್ಮ ಆತ್ಮವಿಮರ್ಶೆ ಮಾಡಿಕೊಳ್ತಾ ಸಂಘಟನೆಯಲ್ಲಿ ನಮ್ಮ ಕೆಲಸ ಯಾವುದು ಇನ್ನೂ ಉಳಿದಿದೆ ಅದನ್ನು ಪೂರ್ತಿಗೊಳಿಸಬೇಕು. ಸಂಘಟನೆಯ ಜಾಲವನ್ನು ಹಬ್ಬಿಸೋದು, ಸ್ವಯಂ ಸೇವಕರ ಸಂಖ್ಯೆಯನ್ನು ಹೆಚ್ಚಿಸೋದು, ಸಂಘದ ವಿಚಾರ ಮತ್ತು ಆಚರಣೆಯ ಪ್ರಭಾವವನ್ನು ಸಮಾಜದ ಅಂಚಿನವರೆಗೆ ತೆಗೆದುಕೊಂಡು ಹೋಗುವಂಥದ್ದು. ಇದಕ್ಕೆ ನಾವು ಪ್ರಯತ್ನ ಹೆಚ್ಚು ಮಾಡಬೇಕು. ಎರಡನೇದು, ಸಮಾಜದಲ್ಲಿ ಹಿಂದುತ್ವದ ಪ್ರಕಾಶದಲ್ಲಿ ಆಗಬೇಕಾದಂಥ, ಹಿಂದುತ್ವದ ಬೆಳಕಿನಲ್ಲಿ ಆಗಬೇಕಾದಂಥ ಪರಿವರ್ತನೆ, ಅದನ್ನು ಸಂಘ ಯೋಚನೆ ಮಾಡಿದೆ. ಅದು ಹಿಂದೂ ಸಮಾಜದ ಎಲ್ಲರನ್ನೂ ಮುಟ್ಟಬೇಕಾದ್ದು, ರಾಷ್ಟ್ರದ ಪ್ರತಿಯೊಬ್ಬ ವ್ಯಕ್ತಿಗಳು ಮುಟ್ಟಬೇಕಾದಂಥದ್ದು, ಅದನ್ನು ನಾವು ಮಾಡೋಣ. ಆದ್ದರಿಂದ ಸಂಘದ ನೂರು ವರ್ಷದ ಆಚರಣೆಯ ಸಂಭ್ರಮ ಅಲ್ಲ, ಸಂಘದ ಕಾರ್ಯದ ಉಳಿದ ಸಂಘ ಒಂದು ಭಾಗವನ್ನು ಪೂರೈಸೋದು ಮತ್ತು ಸಮಾಜದ ಪರಿವರ್ತನೆ ಬಗ್ಗೆ ಹೆಚ್ಚು ಗಮನ ಕೊಡೋದು.
ಈ ಸಂಘ ನಿರೀಕ್ಷಿತ ಗುರಿ ಪರಮವೈಭವ ಅದನ್ನು ಸಾ ಈ ನೂರು ವರ್ಷದಲ್ಲಿ ಸಾಧಿಸದೇ ಇರುವುದಕ್ಕೆ ಪ್ರಮುಖವಾಗಿ ಆದಂಥ ಅಡೆತಡೆ ಯಾವುದು? ಅದು ಸಮಾಜದ ಒಟ್ಟು ಪರಿಸ್ಥಿತಿಯೋ, ಇಲ್ಲ ರಾಜಕೀಯ ಕೇಂದ್ರಿತ ಶಕ್ತಿಗಳೋ, ಇಲ್ಲ ವಿದೇಶಿ ಶಕ್ತಿಗಳೋ, ಇಲ್ಲ ಯಾವುದು ಅದಕ್ಕೆ ಅತಿ ದೊಡ್ಡ ಅಡೆ ಅಡೆತಡೆಯಾಗಿ ಬಂತು ಅಂತ ತಮಗನ್ಸುತ್ತೆ?
ಇದೊಂದು ಎಲ್ಲವೂ ಸೇರಿದಂಥ ಒಟ್ಟಾರೆ ಕಾರಣ ಇದಕ್ಕೆ. ವಿದೇಶಿ ಶಕ್ತಿಗಳು ಅಂತ ನಾನು ಒಪ್ಕೊಳ್ಳೋದಿಲ್ಲ, ಯಾಕಂದರೆ ಡಾಕ್ಟರ್ ಜಿಯವರು ಕೂಡ ವಿದೇಶಿಯರ ಕಾರಣಕ್ಕಾಗಿ ನಾವೇನೋ ನಮ್ಮ ಸಮಾಜ ಹೀಗಾಯಿತು ಅನ್ನೋದನ್ನು ಅವ್ರು ಎಂದೂ ಒಪ್ಪಲಿಲ್ಲ.
ಒಪ್ಪಿಲ್ಲ.
ನಮ್ಮ ಕೊರತೆ ಇತ್ತು, ನಮ್ಮ ದೋಷ ಇತ್ತು ಅನ್ನೋ ಕಾರಣಕ್ಕಾಗಿ ವಿದೇಶಿಯರು ಇಲ್ಲಿ ಬಂದರು. ಇವತ್ತು ಕೂಡ ವಿದೇಶಿ ಶಕ್ತಿಗಳು ಏನಾದರೂ ಇಲ್ಲಿ ಕೆಲಸ ಮಾಡ್ತಾಯಿದ್ರೆ ಅದಕ್ಕೆ ಕಾರಣ ನಾವೇ ಹೊರತು ಅವರಲ್ಲ. ಅವ್ರು ಮಾಡುವಂಥದ್ದು ಅವರ ಸ್ವಭಾವ. ನಾವು ನಮ್ಮ ಗೋಡೆಯನ್ನು ಗಟ್ಟಿ ಗಟ್ಟಿಗಿಡಿಸ್ಬೇಕು, ನಮ್ಮ ಕ ಕೋಟೆಯನ್ನು ಗಟ್ಟಿಯಾಗಿ ಇಟ್ಕೊಳ್ಬೇಕಾದ್ದು ಅದು ನಮ್ಮ ಕೆಲಸ, ಅದು ಈ ದೇಶದಲ್ಲಿ ಇದ್ದವ್ರದ್ದು.
ಹೌದು.
ಅದು ನಮ್ಮ ಸಮಾಜದಲ್ಲಿ ನೂರಾರು ವರ್ಷಗಳಿಂದ ಅನೇಕ ಸಾಮಾಜಿಕ ರೋಗ ರುಜಿನಗಳು ಇರೋದರಿಂದ, ಈಗ ತಾನೇ ನೀವು ಹೇಳಿದಾಗೆ ಜಾತಿಯ ಪ್ರಶ್ನೆ ಇರ್ಬೋದು, ವ್ಯಕ್ತಿಯ ಅಹಂಕಾರದ ಪ್ರಶ್ನೆ ಇರುತ್ತೆ, ಭಾಷೆಯ ಪ್ರಾಂತದ ಭೇದಗಳು, ಇವುಗಳು ಒಂದು ನೂರಾರು ವರ್ಷದಿಂದ ನಮ್ಮಲ್ಲಿ ಈ ರೀತಿ ಸಮಾಜದಲ್ಲಿ ಒಡಕು ಇದು ಅಷ್ಟು ಸುಲಭವಾಗಿ ಇದು ನಿರಾಕರಣಗೊಂಡು ಸಮಾಜ ಸಂಘಟಿತವಾಗಿ ಬೆಲ್ಲೋದಕ್ಕೆ ಇನ್ನಷ್ಟು ಸಮಯ ಬಹುಶಃ ಬೇಕಾಗತ್ತೆ. ಯಾಕೆಂದರೆ ಎಷ್ಟು ದೀರ್ಘಕಾಲದ ರೋಗವೋ ನಾವು ಔಷಧಿಯು ಕೂಡ ಒಂದಿಷ್ಟು ವರ್ಷ ಅದು ನಡಿಬೇಕಾಗತ್ತೆ. ಎರಡನೇದು, ನಮ್ಮ ದೇಶದಲ್ಲಿ ಸ್ವತಂತ್ರ ಬಂದ ನಂತರ ರಾಜಕೀಯದ ಚಲನವಲನಗಳು ಸಮಾಜವನ್ನು ಒಗ್ಗೂಡಿಸೋದಕ್ಕಿಂತ ಅದನ್ನು ಒಡಕು ತರುವಂಥದ್ರಲ್ಲೇ ಹೆಚ್ಚು ಸಕ್ರಿಯವಾಗಿದ್ದು ದೌರ್ಭಾಗ್ಯ ನಮ್ಮ ದೇಶದ್ದು. ಅದರಿಂದ ಸಣ್ಣ ಸಣ್ಣ ಊರಿನಲ್ಲೂ ಇವತ್ತು ರಾಜಕೀಯದ ಅಂದರೆ ಪಕ್ಷ ರಾಜಕೀಯ, ಓಟಿನ ರಾಜಕೀಯ, ಅಧಿಕಾರದ ರಾಜಕೀಯ, ಜಾತಿಯ ರಾಜಕೀಯ, ಹಣದ ರಾಜಕೀಯ, ಈ ಕಾರಣಕ್ಕಾಗಿ ಸಮಾಜ ಹೆಚ್ಚು ನೊಂದಿದೆ, ಬಸವಳಿದಿದೆ ಮತ್ತು ಅದು ಒಗ್ಗಟ್ಟಾಗೋದಕ್ಕೆ ಒಂದು ದೊಡ್ಡ ಸವಾಲಾಗಿದೆ. ಆದರೆ ಭಾರತದಲ್ಲಿ ಭಾರತದ ಭಕ್ತಿ ಅದು ಪ್ರಖರವಾಗಿ ಇದೆ. ಇವತ್ತಿಗೂ ಆಟದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರೀಡೆಯಲ್ಲಿ ಗೆದ್ದರೆ ಇಡೀ ದೇಶದ ಜನ ಆ ಯಾವ ರಾಜ್ಯದವನು ಯಾವ ಜಾತಿಯವನು ಅಂತ ಯೋಚನೆ ಮಾಡೋದಿಲ್ಲ. ಭಾರತದ ತಿರಂಗ ಧ್ವಜವನ್ನು, ತ್ರಿವರ್ಣ ಧ್ವಜವನ್ನು ಹಾರಿಸಿ ಇಡೀ ಭಾರತದ ಹೆಮ್ಮೆ ಅಂತ ಹೇಳ್ತಾರೆ. ನಮ್ಮ ದೇಶದಲ್ಲಿ ಸೈನಿಕ ಇವತ್ತು ಒಬ್ಬ ಗಡಿನಲ್ಲಿ ಕಾಯ್ತಿರುವಂಥವನು, ಆತನ ಬಲಿದಾನ ಆದರೆ ಅವನು ಈ ಜಾತಿಯವನು ಈ ಭಾಷೆಯವನು ಅಂತ ನೋಡೋದಿಲ್ಲ ನಮ್ಮ ದೇಶದ ಜನ. ಆತನ ಬಗ್ಗೆ ಒಂದು ಶ್ರದ್ಧೆಯನ್ನು, ಗೌರವವನ್ನು ತಾಳ್ತಾರೆ, ಪ್ರಶಂಸೆಯನ್ನು ಮಾಡ್ತಾರೆ. ಅಂದರೆ ದೇಶದಲ್ಲಿ ದೇಶಭಕ್ತಿ ಅನ್ನುವಂಥದ್ದು ಒಳಗಡೆ ಇದೆ, ಅದನ್ನು ಸತ್ವವನ್ನು ಜಾಗೃತಗೊಳಿಸಬೇಕು, ಅದು ಸ್ಥಾಯಿ ಆಗಬೇಕು. ಅನೇಕ ಸರಿ ಅದು ಕೆಲವು ಸಂದರ್ಭದಲ್ಲಿ ಅಷ್ಟಕ್ಕೆ ಸೀಮಿತವಾಗಿಬಿಡುತ್ತೆ. ಸಂಘ ಮಾಡ್ತಿರೋ ಕೆಲಸ ಅದನ್ನೇ. ಈ ದೇಶಭಕ್ತಿ ಅನ್ನುವಂಥದ್ದು ಇದು ವರ್ಷದಲ್ಲಿ ಒಂದೋ ಎರಡು ಸರಿ ಪ್ರಕಟಗೊಳ್ಳುವಂಥ ಕಾರ್ಯಕ್ರಮ ಅಲ್ಲ, ಇದೊಂದು ಜೀವನ ಪದ್ಧತಿ ಒಂದನೇದು. ಎರಡನೇದು, ನಮ್ಮ ಸಮಾಜದಲ್ಲಿ ಹೇಗೆ ನಮಗೆ ಅನೇಕ ಸಮಾಜದ ಮೊದಲಿನ ಸಮಸ್ಯೆಗಳು ಇವತ್ತು ಕಾಡ್ತಿದೆಯೋ, ಆಧುನಿಕ ಕಾಲದ ಕೆಲವು ಪ್ರಶ್ನೆಗಳು ಇದ್ದಾವೆ. ಸಂಘದ ಹಿಂದುತ್ವದ ಆಧಾರದ ಮೇಲೆ ವ್ಯಕ್ತಿ ನಿರ್ಮಾಣ ಮತ್ತು ಸಮಾಜ ಪರಿವರ್ತನೆ ಮಾಡ್ತಿರೋದಕ್ಕೆ ನಮಗೆ ಆಧಾರ ಇರುವಂಥದ್ದು ನಮ್ಮ ಸಾಂಸ್ಕೃತಿಕ ಮೌಲ್ಯಗಳು, ನಮ್ಮ ಕುಟುಂಬ ಜೀವನದಲ್ಲಿ ಇರ್ತಕ್ಕಂಥ ಸಂಸ್ಕಾರಗಳು, ನಮ್ಮ ಸಮಾಜದ ಹಿರಿಯರು ಹಾಕಿಕೊಟ್ಟಂಥ ದಾರಿ. ನೂರಾರು ವರ್ಷಗಳಲ್ಲಿ ಎಲ್ಲ ಹಿರಿಯರು, ಸಂತರು, ಸಾಧುಗಳು, ಮಹಾಪುರುಷರು. ಇವುಗಳಿಗೆ ಇವತ್ತು ಪಶ್ಚಿಮದ ಅಂಧಾನುಕರಣೆ ಕಾರಣಕ್ಕಾಗಿ ಆಧುನಿಕ ಕಾಲದ ತಂತ್ರಜ್ಞಾನದ ಮತ್ತು ಜೀವನ ಶೈಲಿಯ ಉಪಭೋಗವಾದದ ಕಾರಣಕ್ಕಾಗಿ ಒಂದು ದೊಡ್ಡ ಸವಾಲಿದೆ. ಒಂದು ಸಮಾಜದ ಹಳೆಯ ರೋಗಗಳು, ಇನ್ನೊಂದು ಸಮಾಜದ ಮೇಲೆ ಆಗ್ತಿರುವಂಥ ಸಾಂಸ್ಕೃತಿಕ ಆಕ್ರಮಣ, ಮೂರನೇದು ನಮ್ಮ ಒಡಕನ್ನು ಹೆಚ್ಚಿಸುವಂಥ ಕ್ಷುದ್ರ ರಾಜಕೀಯ ಸ್ವಾರ್ಥ. ಈ ಮೂರು ಇನ್ನೂ ಬಲವಾಗಿ ಇರೋದರಿಂದ ಸಂಘದ ಕಾರ್ಯಕ್ಕೆ ಇನ್ನೂ ದೊಡ್ಡ ಸವಾಲಿದೆ. ಆದ್ದರಿಂದ ನೂರು ವರ್ಷದಲ್ಲಿ ನಾವು ಪರಮವೈಭವದ ಸ್ಥಿತಿಯನ್ನು ತಂದಿಲ್ಲ ಅನ್ನುವಂಥದ್ದು ನಿಜ.
ಆದರೆ ಸವಾಲು ಇದೆ. ಆದರೆ ಹಿಂದೂ ಅನ್ನುವಂಥದ್ದಕ್ಕೆ ಒಂದು ಅಭಿಮಾನದ ಶಬ್ದ, ನಾನು ಹಿಂದೂ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ಅಭಿಮಾನ ಇದೆ, ನಮ್ಮ ದೇಶ ಜನ ಒಂದು ಅನ್ನುವಂಥದ್ದು ಪ್ರಕಟಗೊಂಡಿರೋದು ಬೇಕಾದಷ್ಟು. ಇವತ್ತು ಕುಂಭಮೇಳದ್ದಾಗಲಿ, ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಗಿರೋದಾಗಲಿ, ಉಜ್ಜಯಿನ್ ಅಂತ ಇದರಲ್ಲಿ ಆಗಲಿ, ಅಥವಾ ಬೇರೆ ಬೇರೆ ಸಂದರ್ಭದಲ್ಲಾಗಲಿ, ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಾಗಲಿ, ಈ ಹಿಂದೂ ಅನ್ನುವಂಥದ್ದು ಇದೇನೋ ಒಂದು ಸಂಕುಚಿತ ಪದ ಅಂತ ಆಗ್ತಾ ಇಲ್ಲ. ಅದರಿಂದ ಈ ಒಂದು ಗಳಿಕೆ ಆಗಿದೆ, ಈ ಎಚ್ಚರಿಕೆ, ಈ ಒಂದು ಎಚ್ಚರ, ಒಂದು ಜಾಗರಣೆ ಆಗಿದೆ, ಜಾಗೃತಿ ಉಂಟಾಗಿದೆ. ಅದು ಇನ್ನಷ್ಟು ನಾವು ಪ್ರವಹಿತಗೊಳಿಸಬೇಕು.